ಕಾಮಗಾರಿಗಳು ನಡೆಯದೆ ಲಕ್ಷಾಂತರ ಹಣ ದುರ್ಬಳಕೆ ಆರೋಪಿಸಿ ಧರಣಿ ಸತ್ಯಾಗ್ರಹ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೆಯದೆ ಲಕ್ಷಾಂತರ ಹಣ ದುರ್ಬಳಕೆ ಆಗಿದೆ ಎನ್ನುವಂಥ ಆರೋಪವನ್ನು ಮಾಡಿ ಪಂಚಾಯಿತಿಯ ಕಚೇರಿ ಎದುರುಗಡೆ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಚಂದ್ರಗೌಡ ಪಾಟೀಲ್ ಹಾಗೂ ಗ್ರಾಮಸ್ಥರು ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದಾರೆ. ಗ್ರಾಮದ ಪಂಚಾಯಿತಿ ಕಚೇರಿ ಎದುರುಗಡೆ ಪೆಂಡಾಲ್ ಹಾಕಿ ಡಾಕ್ಟರ್ BR Ambedkar ಅವರು ಹಾಗೂ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನು ಇಟ್ಕೊಂಡು ಧರಣಿ ಸತ್ಯಾಗ್ರಹವನ್ನು ನಡೆಸಿದ್ದಾರೆ. ಈ ಹಿಂದೆ ಇದ್ದ PDO Raviraj ಹಿರೇಗೌಡರ ಅವಧಿಯಲ್ಲಿ ಕಾಮಗಾರಿ ಇಲ್ಲದೆ ನಿಧಿವನ್ನು SC ಹಾಗೂ ST ಸಮುದಾಯದ 15ನೇ ಹಣಕಾಸು ಹೆಚ್ಚುವರಿ ಅನುದಾನ, ಅಂಗವಿಕಲ ಅನುದಾನ, ನರೇಗಾ ಯೋಜನೆಯಡಿಯಲ್ಲಿ ಇನ್ನಿತರ ಕಾಮಗಾರಿಗಳ ನಿರ್ವಹಿಸದೆ ಕೆಲವು ಬಿಲ್ಲನ್ನು ಪಾವತಿ ಮಾಡಿದ್ದಾರೆ ಅಂತ ತಾಲೂಕ್ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಚಂದ್ರಗೌಡ ಪಾಟೀಲ್ ಆರೋಪ ಮಾಡಿದ್ದಾರೆ. ಮೇಲಾಧಿಕಾರಿಗಳು ಗಮನ ಹರಿಸಿ ಸರ್ಕಾರದ ಹಣ ದುರ್ಬಳಕೆ ಆದ ಬಗ್ಗೆ ತನಿಖೆ ಕೈಗೊಂಡು ಸಂಬಂಧಪಟ್ಟವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಇದೇ ಗುಂಪಿನಲ್ಲಿ ಕೆಲವರು PDO Raviraj ಅವರಿಗೆ ಜೈಕಾರ ಹಾಕಿರುವ ಘಟನೆ ಕೂಡ ನಡೆಯಿತು. ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ರಾಜಕೀಯ ನಡೀತಾ ಇರಬಹುದು ಎಂಬಂತಾಗಿದೆ. ಕೆಲವು ಗ್ರಾಮಸ್ಥರು ಹೇಳುವ ಪ್ರಕಾರ ತಮ್ಮ ವೈಯಕ್ತಿಕ ಹಿತಾಸಕ್ತಿ ಬಿಟ್ಟು ಅಭಿವೃದ್ಧಿ ಕಡೆ ಹೆಚ್ಚಿನ ಧ್ಯಾನವನ್ನು ಕೊಡಬೇಕು ಅಂತ ಗ್ರಾಮದ ಕೆಲವು ಹಿರಿಯರು ಹಾಗೂ ಮಹಿಳೆಯರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ ನಮ್ಮ ವಾಹಿನಿಯೊಂದಿಗೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಧರಣಿ ಉದ್ದೇಶ ಏನಂದ್ರ, ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿರಾಜ್ ಹಿರೇಗೌಡ್ ಅವರ ಅವ್ಯವಹಾರ ಕುರಿತು ಸಂಪೂರ್ಣ ತನಿಖೆ ಮಾಡುವವರಿಗೆ ದಾಸ್ತಿಕೊಪ್ಪ ಗ್ರಾಮ ಪಂಚಾಯತ್ ಎದುರುಗಡೆ ದಿನಾಂಕ 20-9-2024ರಿಂದ ಧರಣಿ ಸತ್ಯಾಗ್ರಹ ಮಾಡುವ ಕುರಿತು ವಿಷಯ. ನಂಬರ್ 1, 2020ರಿಂದ 2024ರವರೆಗಿನ ಅವಧಿಯಲ್ಲಿ JGM ಹಣವನ್ನು ಇತರೆ ಉದ್ದೇಶಕ್ಕಾಗಿ ಹಣ ತೆಗೆದಿರುವುದರ ಕುರಿತು ತನಿಖೆಯಾಗಬೇಕು. ನಿಧಿ ಒಂದರಲ್ಲಿ ಸುಮಾರು ಲಕ್ಷಗಟ್ಟಲೆ ವಿದ್ಯುತ್, ನೀರು ಸಾಮಗ್ರಿಗಳಿಗೆ ಖರ್ಚು ಮಾಡಲಾಗಿದೆ. ಅದರ ವಿವರವನ್ನು ನೀಡುವುದು. ನಂಬರ್ 3, 15ನೇ ಹಣಕಾಸಿನಲ್ಲಿ ಅಂದಾಜು 1 ಕೋಟಿ 40 ಲಕ್ಷ ರೂಪಾಯಿಗಳವರೆಗೆ ನೀರು ಮತ್ತು ವಿದ್ಯುತ್ ಸಾಮಗ್ರಿಗೆ ಕೊಟ್ಟಿ ಖರ್ಚು ತೋರಿಸಲಾಗಿದೆ. ಆದರೆ ಸದರ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿರುವುದಿಲ್ಲ.
SC ST ಅಭಿವೃದ್ಧಿ ಹಣವನ್ನು ಹಾಗೂ ಅಂಗವಿಕಲ ಅನುದಾನವನ್ನು ಸಹ ದುರುಪಯೋಗ ಮಾಡಿಕೊಂಡಿರುತ್ತಾರೆ. ನಂಬರ್ 5, ಹೆಚ್ಚುವರಿ ಅನುದಾನ 32 ಲಕ್ಷ ರೂಪಾಯಿಗಳ ಹಣ ಯಾವಾಗ ಬಂದಿರುತ್ತದೆ? ಹಾಗಾದರಿಂದ ಕೈಗೊಂಡ ಯೋಜನೆ ಈ ಮತ್ತು ಯಾವ ಅನುದಾನದಲ್ಲಿ ಹಾಗೂ ಯಾವಾಗ ಬಂದಿರುತ್ತದೆ? ಇದರ ಸರ್ಕಾರದ ಆದೇಶವನ್ನು ಪೂರೈಸಬೇಕು. ಹಾಗೂ ಇದರಲ್ಲಿ ಯಾವುದೇ ಕಾಮಗಾರಿ ಆಗಿರುವುದಿಲ್ಲ. MGNREGA ಯೋಜನೆಯಲ್ಲಿ ಕೈಗೊಂಡ ಕಾಮಗಾರಿಗಳಲ್ಲಿ ಅವ್ಯವಹಾರ ಆಗಿರುತ್ತದೆ. ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು. ಈ ಎಲ್ಲ ಕಾಮಗಾರಿಗಳಿಗೆ GPS ಆಗಿರುವುದಿಲ್ಲ ಅಂತ ಕಂಡುಬರುತ್ತದೆ. ಹಾಗೂ ಈ ಎಲ್ಲ ಕಾಮಗಾರಿಗಳ ಬಿಲ್ಲನ್ನು ಪೂರೈಸಬೇಕು. ಈ ಎಲ್ಲ ಕಾಮಗಾರಿಗಳಿಗೆ ಸಮರ್ಪಕ ಉತ್ತರವನ್ನು ಕೊಡಬೇಕು. ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದಕ್ಕೆ 7 ದಿನದೊಳಗಾಗಿ ಉತ್ತರ ಕೊಡಬೇಕು. ಇಲ್ಲವಾದರೆ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಗೂ ಕೀಲಿ ಹಾಕುವ ಸಂದರ್ಭವೂ ಬರಬಹುದು. ಮಾನ್ಯರೇ, ಈ ಎಲ್ಲ ಕಾಮಗಾರಿಗಳ ತನಿಖೆಯನ್ನು ಸಾರ್ವಜನಿಕ ಹಿತಾಸಕ್ತಿ ಮಾಡುತ್ತಿದ್ದು, ಇದರಿಂದ ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಮತ್ತು ಸಾರ್ವಜನಿಕರಿಗೆ ಏನಾದರೂ ಜೀವಹಾನಿ ಉಂಟಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಯಾಗುತ್ತಾರೆ ಅಂತ ಬರ್ಕೊಂಡ ಅರ್ಜಿ. ರವಿರಾಜ್ ಪಿಡಿ ಅವರಿಗೆ, ರವಿರಾಜ್ ಪಿಡಿ ಅಧಿಕಾರಿಗೆ, ಹಗರಣ ಮಾಡಿದ ಪಿಡಿಒಗೆ, ಹಗರಣ ಮಾಡಿದ ಪಿಡಿಒಗೆ, ಹಗರಣ ಮಾಡಿದ ಲೆಕ್ಕ ಕೊಡದಂತ ಪಿಡಿಒ ಅಭಿವೃದ್ಧಿ ಅಧಿಕಾರಿಗೆ ಈ ಎಲ್ಲ ಕಾಮಗಾರಿಗಳನ್ನು ತನಿಖೆ ಮುಖಾಂತರ ಸಮರ್ಪಕವಾಗಿ ವೇದಿಕೆಯಲ್ಲಿ ಸಮರ್ಪಕ ಉತ್ತರವನ್ನು ಕೊಡಬೇಕಾಗಿ ಎಲ್ಲ ಅಧಿಕಾರಿಗಳಲ್ಲಿ ವಿನಂತಿ. ತಕ್ಷಣ ಈ ಧರಣಿಗೆ ತಮ್ಮ ಉತ್ತರವನ್ನು ಪೂರೈಸಬೇಕಾಗಿ ವಿನಂತಿ. ಅಧಿಕಾರಿಗಳೇ ಹೊಣೆಯಾಗುತ್ತಾರೆ ಅಂತ ಬರ್ಕೊಂಡ ಅರ್ಜಿ. ರವಿರಾಜ್ ಪಿಡಿ ಅವರಿಗೆ, ರವಿರಾಜ್ ಪಿಡಿ.